ಭಾಗ್ಯಗಳು ಯಾವಾಗ ಬರ್ತವೆ, ಏನು ಎತ್ತ ಜನ ಕೂಡ ಕಾಯ್ತಾ ಇದ್ದಾರೆ. ಜೊತೆಗೆ ಏನಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಮೇಲಿಂದ ಮೇಲೆ ಮಾತುಕತೆಗಳು ಕೂಡ ಆಗ್ತಾ ಇದೆ, ಮೀಟಿಂಗ್ಗಳು ಆಗ್ತಾ ಇವೆ. ಇನ್ನು ಜೂನ್ ಹದಿನೈದರವರೆಗೆ B M T C bus pass ವಿಸ್ತರಣೆ ಆಗಿದೆ, ಅವಧಿಯನ್ನು ವಿಸ್ತರಿಸಲಾಗಿದೆ. ಹಳೆಯ ಬಸ್ ಅವಧಿ ಜೂನ್ ಹದಿನೈದರ ತನಕ ಇತ್ತು, ಈಗ ಅದನ್ನು ವಿಸ್ತರಿಸಲಾಗಿದೆ. ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳ ಬಸ್ ಪಾಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಅನಾನುಕೂಲ ಆಗಬಾರದು. ಹೀಗಾಗಿಯೇ ಜೂನ್ ಹದಿನೈದರವರೆಗೆ B M T C bus pass ವೇಳೆಯನ್ನು ವಿಸ್ತರಿಸಲಾಗಿದೆ, ಅವಧಿಯನ್ನು ವಿಸ್ತರಿಸಲಾಗಿದೆ. ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು. ಹೀಗಾಗಿ ಬರೀ ಕೆ ಎಸ್ ಆರ್ ಟಿ ಸಿಗೆ ಮಾತ್ರ ಇತ್ತು, ಈಗ ಹದಿನೈದರವರೆಗೆ ಬಿ ಎಮ್ ಟಿ ಸಿಗೂ ಕೂಡ ಅದನ್ನು ವಿಸ್ತರಿಸಲಾಗಿದೆ. ಯಾಕಂದರೆ ನೀವು ಹಳೆಯದನ್ನು ತೋರಿಸಿದರೂ ಕೂಡ ಅದು ಕಂಟಿನ್ಯೂ ಆಗಿದೆ ಅಂತ ಅರ್ಥ. ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರದು ವಿದ್ಯಾರ್ಥಿಗಳಿಗೆ ಅನ್ನುವಂಥ ಕಾರಣದಿಂದ ಹಿಂದಿನ ವರ್ಷದ ನಿಮ್ಮ ಪಾಸ್ ಏನಿತ್ತು ಅದೇ ಪಾಸನ್ನು ತೋರಿಸಿದರೂ ಕೂಡ ಯಾರೂ ಅಬ್ಜೆಕ್ಷನ್ ಮಾಡಲ್ಲ. ಒಂದು ಪಕ್ಷ ಪಾಸ್ ಇಲ್ಲ ಅಂದ್ಕೊಳ್ಳಿ, ನೀವೇನು ಶಾಲೆಯ ಶುಲ್ಕವನ್ನು ಕಟ್ಟಿರ್ತೀರಲ್ಲ, ನೀವು ಫೀಸ್ ಕಟ್ಟಿರ್ತೀರಲ್ಲ, ಆ ಫೀಸ್ ರೆಸಿಪ್ಟ್ ತೋರಿಸಿದರೂ ಕೂಡ ಸಾಕು, ಯಾರು ನಿಮಗೆ ತೊಂದರೆ ಕೊಡಬಾರ್ದು. ನಿಜಕ್ಕೂ ಒಂದು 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 ಒಳ್ಳೆಯ ಪ್ರಯತ್ನ ಇದು, ಅಭಿನಂದಿಸಬೇಕು. ಯಾಕಂದರೆ ಸುಮ್ಮನೆ ಈ ಸಣ್ಣ ಪುಟ್ಟ ಕಿರಿಕಿರಿಗಳಾಗಿ ತೊಂದರೆ ಆಗಬಾರ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ. ಹೀಗಾಗಿಯೇ ನೀವು ವಿದ್ಯಾರ್ಥಿಗಳು ಹಳೆ ಪಾಸನ್ನು ತೋರಿಸಿದ್ರು ಸರಿ, ಅಥವಾ ನಿಮ್ಮ ಹತ್ರ ಪಾಸ್ ಇರಲಿಲ್ಲ ಅಂದರೆ ನೀವು ಶಾಲಾ ರೆಸಿಪ್ಟ್ ತೋರಿಸಿದ್ರು ಕೂಡ ಸರಿ.